ನಮಃ.
ಸಾದಲೇಶ್ವರ್ಯೈ ನಮಃ.
ಓಂ ಕಪಾಲಿನ್ಯೈ ನಮಃ.
ಸಾದಲೇಶ್ವರ್ಯೈ ನಮಃ.
ಓಂ ಕಠೋರಾಯೈ ನಮಃ.
ಸಾದಲೇ
ಸಾದಲಮ್ಮ ದೇವಿಯ ಬ್ರಹ್ಮರಥೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ನೆಲೆಸಿರುವ ಗ್ರಾಮ ದೇವತೆ ಸಾದಲಮ್ಮ ದೇವಿಯ ಬ್ರಹ್ಮರಥೋತ್ಸವವು ಅದ್ಧೂರಿಯಾಗಿ ನಡೆಯಿತು. ಈ ದೇವಾಲಯ ಚೋಳರ ಕಾಲದ ದೇವಾಲಯವಾಗಿದೆ ಹಾಗೂ ಸಾವಿರಾರು ವರ್ಷಗಳ ಕಾಲ ಇಲ್ಲೇ ನೆಲೆಸಿರುವ ತಾಯಿಯು ಚೌಡೇಶ್ವರಿ ದೇವಿಯ ಅವತಾರ ಹೊಂದಿರುತ್ತಾಳೆ. ಸಾದಲಿ ಗ್ರಾಮದಲ್ಲಿ ನೆಲೆಸಿರುವುದರಿಂದ ಗ್ರಾಮ ದೇವತೆಯಾಗಿ ಸಾದಲಮ್ಮ ದೇವಿಯು ಪ್ರಸಿದ್ಧವಾಗಿದೆ. 9 ಜನ ಅಕ್ಕ ತಂಗಿಯರು ಸಾದಲಿ ಗ್ರಾಮದಲ್ಲಿ ನೆಲೆಸಿರುತ್ತಾರೆ. ಹಿರಿಯರಾಗಿ ಸಾದಲಮ್ಮ ದೇವಿಯು ನೆಲೆಸಿರುತ್ತಾಳೆ. ಈ ದೇವಸ್ಥಾನದ ವಿಶೇಷತೆ ಪ್ರತಿ ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆ ನಡೆಯುತ್ತದೆ ಹಾಗೂ ಪ್ರತಿ ಶುಕ್ರವಾರ ಭಕ್ತಾದಿಗಳ ಕೋರಿಕೆಗಳಿಗೆ ಹೂವು ಕೊಡುವಂತಹ ಪದ್ಧತಿಯು ಈ ದೇವಸ್ಥಾನದಲ್ಲಿ ಇದೆ ಎಂಬುದನ್ನು ಭಕ್ತಾದಿಗಳು ತಿಳಿಸುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಾದಲಮ್ಮ ದೇವಿಯ ಬ್ರಹ್ಮರಥೋತ್ಸವವು ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ನಡೆಯಿತು ಹಾಗೂ ಮುಂಬರುವ ಯುವ ಪೀಳಿಗೆಗೆ ಮಾದರಿಯಾಗಬೇಕು ಎಂದು ವರ್ಷ ವರ್ಷ ಸಹ ದೇವಾಲಯಕ್ಕೆ ಭೇಟಿ ನೀಡಿ ಸಾದಲಮ್ಮ ದೇವಿಯ ದರ್ಶನ ಪಡೆದುಕೊಂಡೆವು ಎಂದು ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ತಿಳಿಸಿದರು. ವರದಿ Gagan ಸಾಮ್ರಾಟ್, ಶಿಡ್ಲಘಟ್ಟ.
दक्षिणदिग्भागे श्रीशैलस्य पश्चिमप्रदेशे कर्णाटकदेशे व्यावहारिक चान्द्रमानेन शालीवाहनशके।
ಎಲ್ರಿಗೂ ನಮಸ್ಕಾರ. ಇವತ್ತು ವರ್ಷ ವರ್ಷ ಪ್ರತೀತಿಯಂತೆ ಸಾದಲಮ್ಮ ದೇವಿಯ ಬ್ರಹ್ಮ ರಥೋತ್ಸವ ನಡೀತು. ಭಾಳ ಅದ್ಧೂರಿಯಿಂದ, ಸಂಭ್ರಮ ಸಡಗರದಿಂದ ವರ್ಷ ವರ್ಷ ಪ್ರತೀತಿಯಂತೆ ಹಿರಿಯರು ಎಲ್ಲ ಯಾವ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ರು, ಅದನ್ನು ಈ ನಮ್ಮ ಮುಂದಿನ ಯುವ ಪೀಳಿಗೆಗೆ ಅದು ಮಾದರಿ ಆಗಬೇಕು ಅಂತ ಈ ವರ್ಷ ವರ್ಷ ಭಾಳ ಸಂಭ್ರಮದಿಂದ ನಡೆಯುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 2019ರಿಂದ ವರ್ಷ ವರ್ಷ ಪ್ರತಿ ವರ್ಷವೂ ಮಿಸ್ ಮಾಡದೆ ನಾವು ಈ ಒಂದು ರಥೋತ್ಸವದಲ್ಲಿ ಭಾಗಿಯಾಗಿ ಆ ಸಾದಲಮ್ಮ ದೇವಿಯ ಕೃಪೆ, ಚೌಡೇಶ್ವರಮ್ಮ ದೇವಿ ತಾಯಿಯ ಕೃಪೆಗೆ ಪಾತ್ರರಾಗಿ ನಮ್ಮ ಕೈಲಾದಷ್ಟು ಸೇವೆ ಕೂಡ ಈ ತಾಯಿಯ ಒಂದು ಇದಕ್ಕೆ ಯಾವಾಗಲೂ ಕೂಡ ಸೇವೆ ಸಲ್ಲಿಸ್ತಾನೆ ಇದ್ದೀವಿ. ಆ ತಾಯಿಯಲ್ಲಿ ಒಂದು ಹರಕೆ ಇಟ್ಟಿದ್ದೀನಿ, ಒಂದು ಕೋರಿಕೆ ಕೂಡ ಇಟ್ಟಿದ್ದೀನಿ. ತಾಯಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಾದ್ಯಂತ ಅಭಿವೃದ್ಧಿ ಕಾರ್ಯಗಳು ಭಾಳ ಕುಂಠಿತವಾಗಿದ್ದಾವೆ. ಬರೋ ರೈತಾಪಿ ವರ್ಗಕ್ಕೆಲ್ಲ ಭಾಳ ತೊಂದರೆಯಲ್ಲಿದ್ದಾರೆ. ಎಲ್ರಿಗೂ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಿ, ಒಳ್ಳೆ ಬೆಳೆ ಆಗಿ, ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರಲಿ. ಎಲ್ಲರೂ ಕೂಡ ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗಾವಕಾಶಗಳು ದೊರಕಲಿ. ಮುಂದೆ ಈ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಸೇವೆ ಮಾಡೋ ಭಾಗ್ಯ ನನಗೆ ಕಲ್ಪಿಸ್ಕೊಡು ತಾಯಿ ಅಂತ ಕೋರಿಕೆ ಇಟ್ಟಿದ್ದೀನಿ. ನನ್ನ ಕೈಲಾದಷ್ಟು ಇನ್ನೂ ಆ ದೇವಸ್ಥಾನಕ್ಕೆ ಏನೆಲ್ಲ ಕೆಲಸಗಳು ಮಾಡಬೇಕು, ಆ ತಾಯಿಯ ಒಂದು ಸೇವೆಗೆ ನಾವು ಜೀವನ ಪೂರ್ತಿ ಕೂಡ ಋಣಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ಆ ತಾಯಿ ಒಳ್ಳೇದು ಮಾಡಲಿ. ಇವತ್ತೆಲ್ಲ ಭಕ್ತಾದಿಗಳೆಲ್ಲ ಬಂದು ಯಾರೆಲ್ಲ ಏನು ಅವರ ಕೋರಿಕೆಗಳು ಇಟ್ಕೊಂಡಿದ್ದಾರೆ, ಎಲ್ಲ ಕೋರಿಕೆಗಳನ್ನ ಆ ತಾಯಿ ಈಡೇರಿಸ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಅದೇ ರೀತಿ ಏನು ಮುಂಬರುವಂಥ ಎಲ್ಲ ಏನು ಒಂದು ಚುನಾವಣೆಗಳಿದ್ದಾವೆ, ಆ ಚುನಾವಣೆಗಳಲ್ಲಿ ಎಲ್ಲ ಕೂಡ ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಜನರ ಒಂದು ಅಭಿವೃದ್ಧಿಗೆ ಯಾರು ಶ್ರಮಿಸ್ತಾರೋ ಅಂಥವ್ರಿಗೆ ಆ ಎಲ್ಲ ಆ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದ.